ಗಾಡಿ ಒಳಗ್ ಪೆಟ್ರೋಲ್ ನೋಡಂಗಿಲ್ಲ, ಏನ್ ನೋಡಂಗಿಲ್ಲ, ಹಂಗ ಹೊಡಿತೇನ್ಲೇ.
ಏಪ ಹೌದ್ಲೇಪ, ಮೈಲೇಜ ಕೊಡಾಕತ್ತಿಲ್ಲ ಇದು. ಮಾರ್ ಬಿಡ್ತೇನ, ಮಾರ ಬಿಡ್ತೇನ.
ಮಾರ್ ಬಿಡ್ತೀನಿ ನೋಡಿದ.
ಮಿಸ್ತ್ರಿ ಮಿಸ್ತ್ರಿ, ಇದು ಸ್ವಲ್ಪ ಗಾಡಿ ಪ್ರಾಬ್ಲಮ್ ಬಂದಿತ್ರಿ.
ಓ ಗಾಡಿ ಪ್ರಾಬ್ಲಮ್
ಹಾ. ಏ ಏನ್ ಮಾಡತ್ತೀನಿ?
ಏನ?
ಈ ಮತ್ ಇದೆಲ್ಲ ಅದಕ್ ತಗೊಂಡಿ?
ಗಾಡಿ ಮುರಿದಲ್ಲ.
ಏ ಬಹುಸಡಿಕೆ ಮುರಿಯೋದಲ್ಲ, ಗಾಡಿ ಪ್ರಾಬ್ಲಮ್ ಬಂದೈತೆ ಅಂದ.
ಮತ್ ಹಂಗ್ರ ಹೇಳ್ರಿ, ಮುಂದೆ ಟ್ರ್ಯಾಕ್ಟರ್ ಮಾಡಕ್ ಹೊಂಟೇನಿ ನಾನು.
ಮಾಡ್ ಮಾಡ್, ನಂದೇನೈತಿ ನೋಡು ಮೊದಲ.
ಏನಾಗೈತಿ?
ಗಾಡಿ ಚಾಲೂನ ಆಗುವಂತ.
ಅದ್ಯಾಕಾಗವಲ್ತ?
ಮೈಲೇಜ್ ಕೊಡಾಕತ್ತಿಲ್ಲ.
ಅದ್ಯಾಕ್ ಕುಡ್ದಿಲ್ಲ?
ಗಾಡಿ ಅನ್ಬೇಕು.
ಬಿಡ್ಲೆ, ನಾ ಚೆಕ್ ಮಾಡ್ತೀನಿ. ಅದಕ್ಕ ಮಿಸ್ತ್ರಿ ಆಗೀನಿ, ಏನ್ ಹೇಳ್ತಿ?
ಅಣ್ಣ ಮಾರುದೈತು ಗಾಡಿ.
ಗಾಡಿ ಮಾಡೋದೈತಿ? ಎಷ್ಟಕ್ಕ?
ಒಂದ್ 20ಕ್ ಬಂದ್ರ ಕೊಟ್ಟು ಬಿಡ್ತೇನೆ ಅಣ್ಣ.
20ಕ್ಕ?
ಹಾ ಅಣ್ಣ.
ಏ ಅಣ್ಣ, ಗಾಡಿ ತಗೋ, ಇದೆ ಗಾಡಿ ಎಲ್ಲಿ ಸಿಗಂಗಿಲ್ಲ ಅಂತ ಗಾಡಿ ಮಸ್ತ್ ಐತಿ ಗಾಡಿ.
ಚಲೋ.
ಅರ್ಜೆಂಟ್ ಬೇಕಾಗ್ಯಾವ ರೊಕ್ಕ ಅಣ್ಣ.
ಹಾ ಹಾ, ನೋಡೋಣ ತಡಿಯಣ್ಣ, ಚೆಕ್ ಮಾಡ್ತೀನಿ.
ನೋಡಣ್ಣ ಗಾಡಿ ಚೊಕ್ಕ ಐತಿ.
K25HH4618. ಈ ಗಾಡಿ ಎಲ್ಲ ನೋಡ್ದಂಗ ಐತಲ್ಲ. ಇವ ಬಸ್ ಸ್ಟ್ಯಾಂಡ್ ಇದೆ, ಬಸ್ ಗಿಶ ಮಾರ್ಗಿರಾನ. ತಡಿ, ಅವ್ನ್ ಹಚ್ಚು. ಇನ್ನೂ ಏನ್ರ ಕಡಿಮೆ ರೇಟಿಗೆ ಸಿಕ್ಕರೆ ಸಿಗ್ಬೋದು ನನಗದ. ಚಲೋ ಚಾನ್ಸ್ ಹೊಡಿತೀನಿ.
ಹಲೋ.
ಹಲೋ,
ಅಣ್ಣ, ಯಾರ್ಗ ಫೋನ್ ಹಚ್ಚಾನಲ್ವ?
ಕಸ್ಟಮರಿಗೆ ಹಚ್ಚಿರ್ಬೋದು ಬಿಡ್ಲಿಪ್ಪ, ನಮ್ಗೆ ಗಾಡಿ ಹೋದ್ರ ಸಾಕ.
ಇದು ಗಾಡಿ ನಂಬರ್ 4618 ನಿಂದ ಹೌದಿಲ್ಲ?
ಹಾ ಹಾ, ನಂದ ನಂಬರ್ ಅದ.
ಹೌದಾ?
ಸರಿ ನೋಡಿದ್ರೆ ಗಾಡಿ ಸ್ವಲ್ಪ. ಏ ಹೌದಲ್ಲೇ, ಮನಿ ಕಡೆ ಗಾಡಿ ಇಲ್ಲ. ಅಲ್ಲೇ ನಿಂದ್ರಿಸ್ಕೋ, ಅಲ್ಲೇ ನಿಂದ್ರಿಸ್ಕೋ, ಬರ್ತೇನೆ.
ಹಾ, ಬಾ ಬಾ.
ಜಲ್ದಿನ ಬರ್ತೇನೆ, ಅಲ್ಲೇ ನಿಂದ್ರಿಸ್ಕೋ, ಬರಾತೇನೆ. ಯಾವಪ್ಪ ಅವ ನನ್ನ ಗಾಡಿ ತೊಗೊಂಡ್ ಹೋದವ?
ಅಣ್ಣ.
ಅಣ್ಣ.
ಬರಾತಾರ ಕಸ್ಟಮರ್.
ಹಾ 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 ಆಯ್ತ್ ತಗೋರೋ ಮಾರ್ರೆ, ಅದ್ರಾಗ ಏನೈತಿ,
ಅವ್ರಿಗೆ 25 ಹೇಳೇನಿ, ನೀ 20 ತಗೋ, ನಂಗೆ 5,000 ರೂಪಾಯಿ ಕಮಿಷನ್ ಕೊಡು. ಹಾ, ಬರಾತಾರ.
5 ಬಿಟ್ಟು 6,000 ರೂಪಾಯಿ ತಗೊಂಡಿ.
ಹಾ ಹಾ, ಚಲೋ ಆತ್ ಬಿಡ.
ನಮ್ಗೆ 20 ಬಂದ್ರೆ ಸಾಕ.
ಬರಾತಾರ ತಡಿ ಕಸ್ಟಮರ್.
ಹಾ ಹಾ.
ಅಗರ್ ಕೊಡಿ ಅಣ್ಣ, ಬ್ರೇಕ್ ಯಾನು ಸಹಾಯ ಹೊಡ್ದಿ ನೀನೆ.
ನೀ ನೋಡಿ ಹೇಳ್ಬೇಕ್ರಿಪ್ಪ, ಎಲ್ಲ ಬಿದ್ದು ಏನ್ ಮಾಡಿದ?
ಬಾ ಬಾ ಇಲ್ಲಿ. ಗಾಡಿ ನೋಡಿದ್ರೆ ಮನಿ ಕಡೆ ಇಲ್ಲ, ಅದೇನ ಗ್ಯಾರೇಜ್ನಾಗ ಐತಂತಣ. ಯಾವ ತಗೊಂಡೋಗೇನೋ ಗೊತ್ತಿಲ್ಲ, ನೋಡೇ ಬಿಡು ಮಾನ ಇವತ್ತು.
ಅವ ಸಿಗಬೇಕಪ್ಪ, ನಾಯಿ ಬಡ್ರಂಗ್ ಹೊಡಿತೀನಿ ಅವನು.
ಬಾ ಅಣ್ಣ, ಬಿಡುದ್ ಬೇಡ ಬಾ ಅಣ್ಣ.
ಹಂಗ ಬಾ. ಹಾ,
ಏ, ಇದ ನನ್ ಗಾಡಿ.
ಗಾಡಿ
ಬಾ ಅಣ್ಣ, ಇದ ನನ್ ಗಾಡಿ. ಈ ನಂಬರ್ ಕಾರ್ಡ್ ಐತಿ.
ಗಾಡಿ ಎಲ್ಲಿ ಹಚ್ಚಿದ್ದಿಲ್ಲ ನಾ?
ಏ ನಮ್ ಸ್ಟಿಕರ್ ನೋಡಿ ಮೈಲಪ್ಪ, ನನ್ನ ಗಾಡಿ ಇದೆ. ಇಲ್ಲಿ ಯಾರು ತೊಗೊಂಬಂದ್ರಣ್ಣ ಇದನ್ನ?
ನಿಂದಲ್ಲ ಮರ ಇದು.
ಹಾ ಮಿಸ್ತ್ರಿ ಮಿಸ್ತ್ರಿ ಬರ್ರಿ ಇಲ್ಲೇ.
ಗಾಡಿ ಮಾರೋರ್ ಎಲ್ಲದಾರ್ರಿ ಅವ್ರ?
ಗಾಡಿ ಮಾರೋರಿ?
ಹ್ಞೂನ್ರಿ.
ಚಾ ಕುಡಿಯಾಕ
ಚಾ ಕುಡಿಯತ್ತಾರನ್ರಿ? ಬೆಟ್ಟೆ ಬರತ್ತಲ್ರಿ ಹೊಟ್ಟವ್ರ.
ಯಾವ ಬರ್ತದ ತಡ್ರಿ.
ಬೆಟ್ಟೆ ಬರತ್ತಲ್ರಿ.
ಯಾರ್ ಚಾ ಕೊಡು?
ಮೊದ್ಲು ರೊಕ್ಕ ಕೊಡು.
ಏ ನಾನ್ ನಿನ್ ಕಣ್ಣಾಗ ಕಳ್ರ ಕಣ್ಣ ಕಾಣತೇನೆ? ಕೊಡ್ತೇ ಕೊಡು, ಯಾರ್ ಚಾ ಕೊಡ.
ಮೊದ್ಲು ರೊಕ್ಕ ಕೊಡು.
ಏ ಯಾರ್ ಚಾ ಕೊಡು, ಕೊಡ್ತೀನಿ.
ರೊಕ್ಕ ಕೊಡು ಮೊದ್ಲ.
ನಾ ಯಾರಂತ ಗೊತ್ತಿಲ್ಲ ನಿನ್ಗ?
ನೀ ಯಾರಾದ್ರ ನಂಗೇನು?
ಏ ಶಂಕರ ಬಾಲೇಲಿ ಹೇಳ.
ಏನಾತ್ಲಿ?
ಏನ ಚಾ ಕೊಡಂಗುಳ ಹಂಗ ಹಿಂಗ ಅನ್ನತ್ತ ನೋಡು.
ಏ ಕೊಡಾವಿಲ್ಲ ಚಾ.
ಏ ಏನಾತ್ಲಿ ಅವಾಜ್ ಮಾಡತ್ತಿಲ್ಲ?
ಏ ಇಲ್ಲ ಅಣ್ಣ, ಫೋನ್ ಪೇ ಮಾಡಾಕತ್ತೀನಿ, ಯಾರ್ ಚಾ ಕೊಡಂತ
ಮಾಡೆ. ಸಾಕಪ್ಪಿ ಹೋಗಿ.
ಆತ್ ನೋಡಣ್ಣ. ಅಣ್ಣ ತಗೊಂಬಾಲೆ.
ಏನು ದೊಡ್ಡೋರ್ ಬಂದ್ ಕೂಡ ಹೆದ್ರ ಬಿಟ್ಟಿ ಅಲ್ಲಿ.
ದೊಡ್ಡವ್ರಗ ಮರ್ಯಾದೆ ಕೊಟ್ಟು ಮಾತಾಡ್ಬೇಕ. ಏನ ತಳಗೇನ್ ನೋಡಾತಿಲಿ?
ಹುಚ್ಚ ಏನ್ ಮಾಡತ್ತಿದ್ದೆ.
ಬಿಡಿ ಸುಮ್ನೆ.
ನೋಡೋಣ ಬರ್ರಿ, ಇಲ್ಲಿ ಅಲ್ಲಿ ಇರ್ತಾನಂತ. ಇಲ್ಲ ಅದಾರ ಇವ್ರು ಅಂತ ಚಾ ಕುಡಿಯತ್ತಾರ. ಕೇಳೋಣನ್ರಿ, ಕೇಳೋಣ ಬರ್ರಿ. ಅಣ್ಣಾರ, ಅಲ್ಲಿ ಗ್ಯಾರೇಜ್ನಾಗ ಗಾಡಿ ಕೊಡೋದೈತಂದ್ರ ನೀವನ್ರಿ?
ನಮ್ದಣ್ಣ ಗಾಡಿ.
ಹೌದನ್ರಿ? ಒಟ್ಟ ಅದನ್ನ ತೋರ್ತೀರಿ, ಅದನ್ನ ತಗೋಬೇಕಂದ್ ಮಾಡಿ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿದ್ರ.
ಮಾರಾಕ ತಗೊಂಬಂದೇವಣ್ಣ, ಬಾ ತೋರಿಸ್ತೇವ.
ಅದ್ರ ಬಗ್ಗೆ ಹೇಳ್ತೀರಿ? ಬರ್ರಿ ಬರ್ರಿ ಬರ್ರಿ.
ಕುಡಿತೀರಿ ಚಾ?
ಬ್ಯಾಡ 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 ಕೊಡುದು ಬ್ಯಾಡ ಬ್ಯಾಡ ಬ್ಯಾಡ.
ಸ್ವಲ್ಪ ಸ್ವಲ್ಪ ತಗೋ.
ನೋಡ್ ನಮ್ಮ ಗಾಡಿನ ತಗೊಂಡ ಬಾ ಬಾ ನೋಡಂಬ ನೋಡಂಬ.
ಇದ ನೋಡಣ್ಣ ಗಾಡಿ.
ಅಣ್ಣ ಎಲ್ಲಾ ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಐತಣ್ಣ?
ಏ ಏಕ್ ನಂಬರ್ ಐತಣ್ಣ, ಎರಡನೇ ಸರ್ವಿಸ್ ಮುಗ್ದೈತ್ ನೋಡ ಜಸ್ಟ್.
ಒನ್ ನಂಬರ್
ಅಣ್ಣ ಸ್ಪೀಡ್ ಬಾಳ ಹೋತಣ್ಣ?
ಏ 50 ಪೆಟ್ರೋಲ್ ಹಾಕಿದ್ರ 150 102 ಸ್ಪೀಡ್ ಹೋಗ್ತೈತಿ.
ಹೌದಣ್ಣ?
ಹಾ
ಅಣ್ಣ ಗಾಡಿ ಎಲ್ಲಾ ಮಸ್ತ್ ಐತಿ. ಏನ ಲೋನ್ ಗೀನ್ ಐತಣ್ಣ ಇದ್ರ ಮೇಲೆ ಅಣ್ಣ?
ಏ ಪೂರ್ತಿ ಕ್ಯಾಶ್ ಕೊಟ್ಟು ತಗೊಂಬಂದಣ್ಣ.
ಹೌದಾ ಅಣ್ಣ?
ಹಾ ಅಣ್ಣ ಡಾಕ್ಯುಮೆಂಟ್ ಒರಿಜಿನಲ್ ಅದಾವ.
ಅಣ್ಣ ಮತ್ತೆ ಡಾಕ್ಯುಮೆಂಟ್ಸ್ ಇರುವ?
ಈಗ ಸ್ವಲ್ಪ ಅರ್ಜೆಂಟ್ ರೊಕ್ಕ ಬೇಕಾಗ್ಯಾವ, ಅದಕ್ಕ ನಾ ಮಾರಾಕತ್ತೇನೆ. ಬೇಕಾದ್ರೆ ಬೆಳಗ್ಗೆ 5 ಗಂಟೆ ಆಗ್ಲಿ ಮಿಸ್ತ್ರಿ ಕೈಯಾಗ ತಂದು ಕೊಟ್ಟು ಬಿಡ್ತಾನೆ ಡಾಕ್ಯುಮೆಂಟ್ಸ್ ಎಲ್ಲ.
ಅಲ್ಲಣ್ಣ ಡಾಕ್ಯುಮೆಂಟ್ಸ್ ನಿನ್ನ ಹೆಸರಲ್ಲಿ ಅದಾವಲ್ಲ?
ಏ ಗಾಡಿನ ನನ್ನ ಹೆಸರ ಮೇಲೆ ಐತಿ, ಡಾಕ್ಯುಮೆಂಟ್ ನನ್ನ ಹೆಸರ ಮೇಲೆ ಇರುದಿಲ್ಲ ಅಣ್ಣ.
ಸ್ವಲ್ಪ ರೊಕ್ಕ ಕಡಿಮೆ ಮಾಡೋಣ, ಬಾಳ ಆಕೇತ್ ನೋಡು.
ಅಣ್ಣ ನಿನ್ ಸಲುವಾಗಿ ನೋಡ, ಫೈನಲ್ ರೇಟ್ ಇದ್ರಕ್ಕಿಂತ ಕೆಳಗಿಲ್ಲ ಮ್ಯಾಲಿಲ್ಲ.
ಹಾ ಹಾ
20,000 ರೂಪಾಯಿ ಕೂಡ ತಗೊಂಡ್ ಹೋಗ್ಬಿಡ.
ಒಮ್ಮಕ್ಳು 5,000 ರೂಪಾಯಿ ಇಳಿಸಿದೆ ಅಣ್ಣ?
ನನ್ಗ ಅರ್ಜೆಂಟ್ ಬೇಕು ರೊಕ್ಕ
ಹಾ
ಅಣ್ಣ. ಲಾಸ್ಟ್ ಹೇಳ್ಬಿಡ್ ಪಟ್ನ.
ಹೌದಾ ಅಣ್ಣ?
ಅಣ್ಣ
ಹಾ ಚಾವಿ ಕೊಡೋಣ, ರೋಡ್ ಹೋಗ್ಬರ್ತೇನೆ.
ಏನ್ ನೀವು ಚಾವಿ ಕೇಳಕತ್ತಾನಲ್ಲ.
ಒಂದ ದೊಡ್ಡ ಆಟೋ ಚಲ್.
ಹಾ ಆಯ್ತು ಅಣ್ಣ, ಚಾವಿ ಒಂದ್ ಬಿಟ್ಟು ಬೇಕಾದ್ ಕೇಳ್ರಿ ನೀವು.
ಯಾಕಣ್ಣ?
ಚಾವಿ ಮೊನ್ನೆ ನಮ್ ತಮ್ಮ ಯಾಡಕ್ ಹೋಗ್ ಬರ್ತೇನೆ ಅಂತೇಳಿ ತಕೊಂಡ್ ಹೋಗ್ಬಿಟ್ಟ ನನ್ ಕಿಸೆಗೆ ಅಂದ.
ಹಾ ಹಾ ಹಾ
ಪೈಖಾನೆ ಒಳಗ್ ಹೋಗ್ಯಾನ, ಅಲ್ಲಿ ಹಾಕ್ ಬಂದ್ಬಿಟ್ಟ.
ಓ ಪಾಪ.
ಹಂಗಂದ್ರ ಬರ್ರಿ ರೊಕ್ಕ ಅನ್ಸನ್ರಿ.
ಹಾ, ಕ್ಯಾಶ್ ಅದಾವಣ್ಣ?
ಬರ್ರಿ ಬರ್ರಿ. ಏ ಬರ್ರಿ ರೊಕ್ಕ.
ಏ ಅಣ್ಣ, ಇಲ್ಲೇ ಹೊರಗೆ ಎನ್ಸುನಲ್ಲ.
ಏ ಇರ್ಲಿ ಮಾಡ, ಇಲ್ಲಿ ಒಳಗೆ
ಎದಕ್ಕಣ್ಣ?
ಒಳಗೆ ಅನ್ಸನ್ ಬಾ.
ಎದಕ್ಕಣ್ಣ?
ಒಳಗೆ ನಮ್ ಗಾಡಿ ಕದ್ ನಮಗ, ಮನಿ ಬಾಕ ಗಾಡಿ ಕದ್ ನಮಗ ಮಾರಕ್ ಬರ್ತೀರಿ.
ಅಣ್ಣ ಅಣ್ಣ ಹೊಡಕ್ ಹೋಗ್ಬೇಡ, ನಾನು ಒಂದಕ್ಕ ವೀಕದೇನ ಇಲ್ಲ ಹೊಡೆದ ಬಿದ್ದು ಬಿಡ್ತು.
ವೀಕ್ ವೀಕ್ ಇದ್ರ ಗಾಡಿ ಕದಿಬೇಕಾದ್ರ, ಗಾಡಿ ಕದಿಬೇಕಾದ್ರ ವೀಕ್ ಇರಂಗಿಲ್ಲ.
ಇವ
25,000 ಗಾಡಿ.
ಇಲ್ಲ ಅಣ್ಣ, ಇವ್ ಕತ್ತಿದ್ದ.
ಕುಂದ್ರಿ ಕುಂದ್ರಿ ಕುಂದ್ರಿ. ನೀ ದೊಡ್ಡವ ದೊಡ್ಡವ ದುಡ್ಕೊಂತೀರ ಏನ್ ಗಾಡಿ ಕದೀತಿ ನೋಡಕ್ ಚಂದ ರೀ.
ಅಣ್ಣ ತಪ್ಪಾತಣ್ಣ, ಅರ್ಜೆಂಟ್ ನನಗೆ ಮನ್ಯಾಗ ರೊಕ್ಕ ಬೇಕಾಗಿದ್ರು ನಾ ಬಾಳ ಪರಿಸ್ಥಿತಿ ಕೆಟ್ಟದ, ಅದಕ್ಕೆ
ಹೆಂಗ್ ಕದೀತಿ? ಏ ಕೆಟ್ಟ ನಮ್ ಗಾಡಿಯಿಂದ ಕದೀತಿ, ನಮ್ ಗಾಡಿ ಕದ್ ನಮ್ಗ ಮಾಡ್ತಿ.
ತಪ್ಪಾತಣ್ಣ, ತಪ್ಪಾತಣ್ಣ, ಇನ್ನೊಮ್ಮೆ ಮಾಡೋದಿಲ್ಲ ಬಿಡಲ್ಲ.
ಪೊಲೀಸ್ ಫೋನ್ ಮಾಡ್ತಾರೆ, ಪೊಲೀಸರು ಪೊಲೀಸರು ಫೋನ್ ಮಾಡ್ತಾರೆ.
ಬ್ಯಾಡಣ ಬ್ಯಾಡಣ, ತಪ್ಪಾತದ, ಇನ್ನೊಮ್ಮೆ ಮಾಡೋದಿಲ್ಲ
ಏ ಇಲ್ಲ ಇಲ್ಲ,
ಪೊಲೀಸ್ ಸಲ ಮಾಡಿಲ್ಲ.
ಏ ಅಣ್ಣ ಬ್ಯಾಡಣ ಬ್ಯಾಡಣ, ಏ ಅಣ್ಣ ಇನ್ನೊಮ್ಮೆ ಮಾಡೋದಿಲ್ಲ. ನಿನ್ ಮೇಲೆ ಹಣೆ,
ಏ ನನ್ ಮೇಲೆ ನನ್ ಮೇಲೆ.
ಇವನ್ ಮೇಲೆ ಹಣೆ.
ಏ ಕೈ ತೆಗಿಲ್ಲ ನೀ.
ಏ ಹಚ್ಚಿರ ಹಚ್ಚಿರ ಫೋನ್ ಹಚ್ಚಿರ.
ಏ ಬ್ಯಾಡಣ ಬ್ಯಾಡಣ, ಈಗ ಈಗ ಮಾಡೋದಿಲ್ಲ, ಬಿಡು ಬಿಡು ಬೇಡ.
ಇಲ್ಲ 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 ಇಲ್ಲ, ಹಚ್ಚಿನಿ. ಸರಿ, ನಮ್ ಗಾಡಿ ಸ್ಟೇಷನ್ ಹಾಕೋ ನಡಿ.
ಏ ಫೋನ್ ಫೋನ್ ಕರಿ ಮತ್ತೆ ಸ್ಟೇಷನ್ ಫೋಟೋ ತಗೋರು, ಫೋಟೋ ತಕೊಂಡ ಇನ್ನೊಂದ್ಸಲ ಫೋಟೋ ತಗೋರು.
ಬಾ.
ಅಣ್ಣ ಲಾಸ್ಟ್ ವಾರ್ನಿಂಗ್ ಕೊಡು ಮರ.
ಏ ಲಾಸ್ಟ್ ಇಲ್ಲ ಬಾ.
ಏ ಅಣ್ಣ ಪ್ಲೀಸ್ ಅಣ್ಣ, ನಮ್ಮ ಅವ್ವಾರು ಬಾಳ
ಬಾ ಅಣ್ಣ, ಅವರ ಹೆಸರು ಹೇಳತ್ತಾನೆ, ಒಂದ್ಸಲ ಚಾನ್ಸ್ ಕೊಡು. ಹಾ ಲಾಸ್ಟ್ ಸಲ ನೀನ್ ಕೊಡೋದ ಇನ್ನೇಮ್ ನಮ್ ಗಾಡಿ ಆದ ಗಾಡಿ ಕಟ್ಟಿ ಕೊಟ್ಟ ತಿಳ್ಕೊ, ಕೊಟ್ಟ ಎಲ್ಲ ಸ್ಟೇಷನ್ ಹೋಗ್ತಮ್ಮ.
ಲಾಸ್ಟ್ ಸಲ ಇನ್ನೊಂದ್ಸಲ ನೋಡಿ ಹಾ, ಸ್ಟೇಷನ್ ಹೋಗ್ರಿ.
ಹಾ ನಡಿ, ನಿಂದ್ರ ನಡಿ.
ಅಣ್ಣ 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 ಒಂದ್ 5,000 ರೂಪಾಯಿ ಕೊಡು.
ಆಯ್ತು ಸರ್ ನಡಿ.
ಲೇ ಗಿಡ್ಡ, ಇದರಲ್ಲಿ ಏನ್ ಅರ್ಥ ಆತ್ಲಿ ನಿನ್ಗ?
ಅಣ್ಣ ಇನ್ನು ಮೊಟ್ಟ ಗಾಡಿ ಕದಿ ಬೇಡವನ.
ಏ ಬೋಸಡಿಕೆ, ಹಂಗಂದಿಲ್ಲ, ಕದಿಬೇಕ. ಕದ್ದದ ಊರಾಗ ಮಾರ್ಬಾರ್ದ ಗಾಡಿ, ಬ್ಯಾರೆ ಊರ್ನ್ಯಾಗ ಮಾರ್ಬೇಕ.
ಒಟ್ಟಿ ಕದೇ ಈಗ ಹೇಳೋಣ ಗಾಡಿ ಕದಿಗಳ ದಾನಿ ಮಾಡಿ
ಏ ನೀ ಯಾವ್ಲೇ? ನಾ ಬೈಕ್ ಹೇಳೇನ, ಫೋರ್ ವೀಲರ್ ಹೇಳೇನ, ಆಟೋ ಕಾರ್ ದೊಡ್ಡ ದೊಡ್ಡ ಗಾಡಿ ಇರ್ತಾವ ಗೊತ್ತ ಅಂತ ಹೇಳೇನ. ಗಾಡಿ ಅಷ್ಟೇ ಹೇಳೇನಿಲ್ಲ. ಮತ್ತ ಏನ್ ಮಾಡ್ತೀನಿ?
ಅಣ್ಣ ನಾ ಬೊಂಗುಲ
ಬರುದಿಲ್ಲ, ಬ್ಯಾರೆ ಊರಾಗ ಮಾಡೋಣಂತ್ಲಿ.
ಬಾಡ ನಿನ್ ಜೊತೆ ನಾನು ಕಾಳಕ್ಕೇನೆ.
ಕಳ್ಳಕ್ಕೆಲ್ಲ ಹೋಗ್ಲೇ ಬೋಸಡಿಕೆ, ನಾ ಮಾಡ್ಕೊಂಡ್ ಹೋಗ್ತೇನೆ.
ಹೋಗ.